ಬೇಡ ಇಲ್ಲ.
ಇದೇ ಕಣೆ ಪೊಲೀಸ್ ಭವನ.
ಯಾಕೆ ಇಲ್ಲ ಅಂದ್ರೆ.
ಗೈಸ್, ಇವಳೇ ಮದುವೆ ಹುಡುಗಿ. ಹಾಯ್ ಮಾಡು. ಇವಳು ಸೆಕೆಂಡ್ ಮದುವೆ ಹುಡುಗಿ. ಅವ್ರ ಅತ್ತಿಗೆ
ನಾನು ಇದನ್ನ ನಂಬಲ್ಲ.
ಹಾಕ್ತೀನಿ.
ಹಾಯ್.
ಅವ್ರ ಅತ್ತಿಗೆ ಗೈಸ್, ಚಂದನ.
ಹೌದು.
ಫಸ್ಟ್ ಸೆಟಪ್, ಫಸ್ಟ್ ಜನವರಿ.
ಸೆಟಪ್ ಇವಳೆ ಗೈಸ್.
ಇಲ್ಲ ಗೈಸ್, ನಾನು ಸಿಂಗಲ್ ಆಗಿದ್ದೀನಿ.
ಹಂಗಂತ ಬರೀ ಓಡ್ಬಿಡ್ತಾಳೆ ಗೈಸ್.
ಇಲ್ಲ ಗೈಸ್, ನೀನು ಎಸ್ಸು ಸಾರಿ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ. ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಗೈಸ್, ಇದು ನೆಕ್ಸ್ಟ್ ಮದುವೆ ಆಗುತ್ತೆ ಗೈಸ್. ಇದಾದ್ಮೇಲೆ ನಾನು ಆಗ್ತೀನಿ.
ಗೈಸ್.
ತಿಕಾ ಕೊಬ್ಬ.
ನಾವು ಬಂದು ಎಷ್ಟೊತ್ತಾಯಿತು?
ಆಯ್ತು, ಒನ್ ಅವರ್ ಮೇಲೆ.
ನಾವು ಬಂದು ಒನ್ ಅವರ್ ಆಯಿತು. ಒನ್ ಅವರಲ್ಲಿ ಬರೀ ಇವಳೊಬ್ರದ್ದೇ ಫೋಟೋ ಇರೋದು. ಪಾಪ, ಮದುವೆ ಹುಡ್ಗನ ಫೋಟೋಸೇ ತೆಗಿಲಿಲ್ಲ ಇವರು. ಆ್ಯಂಡ್ ಇವಳ್ದು ಇಲ್ಲಿದ್ದಾಳಲ್ಲ, ಇವಳು ಬರೀ ಸಿಂಗಲ್ ಸಿಂಗಲ್ ಅಂತಾನೆ ಅಂತವಳೆ ಗುರು.
ಅದೇ ಬುಲೆಟ್.
ಇಲ್ಲ, ನನ್ನ ನೋಡು, ನನ್ನ ಚೆನ್ನಾಗಿದ್ದೀನಿ.
ಮೇಡಮ್, ನೀವು ಅವ್ರ ಐಬಲ್ ಹತ್ರ ನೋಡಿ. ಸ್ಮೈಲ್, ಸ್ಮೈಲ್. ಹಾಂ, ಓಕೆ.
ಗೈಸ್, ನೋಡಿ ಸೀನರಿ ಹೆಂಗಿದೆ ಇದು. ಇದು ನಮ್ಮ ಮದುವೆ ಹುಡುಗಿ.
ಗೈಸ್, ಈ ವ್ಲಾಗ್ಗೆ ಒಂದ್ ಸಾವಿರನಾದ್ರೂ ವ್ಯೂಸ್ ಬರ್ಬೇಕು.
ಗೈಸ್, ಬಂದರೆ ಕ್ರೆಡಿಟ್ ನನಗೆ ಬರುತ್ತೆ. ಸರಿ ಆಯಿತು, ಒಂದು ಸಾವಿರ ಗೈಸ್, ಗಿವ್ ಅವೇ ಕೊಡ್ತಾ ಇದ್ದೀನಿ ಗೈಸ್.
ಜಾಸ್ತಿ ಮಾತಾಡಿರೋದು.
ಒಂದು ವೇಳೆ ಈ ವ್ಲಾಗ್ಗೆ ಒನ್ ತೌಸಂಡ್ ಮೇಲೆ ರೀಲ್ಸ್ ಆದರೆ, ರೀಚ್ ಆದರೆ ಏನು ಕೊಡಿಸ್ಲಿ?
ನೀನ್ ಕೊಡಿಸ್ಬೇಕು.
ಅದೇ ಏನು ಕೊಡಿಸ್ಲಿ ಕೇಳು. ಕೊಡ್ಸೋಕ್ಕಾಗಂತದ್ದು ಕೇಳು. ಒಂದು ಸಾವಿರ ಲೈಕಿಗೆ ಏನು ಕೊಡ್ಸೋಕ್ಕಾಗಲ್ಲ.
ಒಂದ್ ಸಾವಿರ ಲೈಕ್.
ಒಂದು ಸಾವಿರ ವ್ಯೂಸಿಗೆ ಏನು?
ನನ್ಗೆ ಇವಳು ಒಂದ್ ಜೊತೆ ಡ್ರೆಸ್ ಕೊಡಿಸ್ಬೇಕು guys.
Okay guys.
ಅದು ಜುಡಿಯೋದಲ್ಲಿ.
ಓಕೆ ಆಯಿತು. ಅವಳು ಯಾವ ಡ್ರೆಸ್ ತಗೋತಾಳೆ ಅದನ್ನು ನಾನು ಕೊಡಿಸ್ತೀನಿ. ಒಂದು ಸಲ ಬಜೆಟಲ್ಲೇ ಇರಬೇಕು, ಅದರ್ವೈಸ್ ಕೊಡ್ಸೋಕ್ಕಾಗಲ್ಲ. ಗೈಸ್, ನೀವೇ ಹೇಳಿ ಯಾವ ಥರ ನ್ಯಾಯ ಇದು?
ಅರವತ್ ಸಾವಿರ ಸಂಪಾದನೆ ಮಾಡ್ತಾರೆ ಗೈಸ್ ತಿಂಗಳಿಗೆ. ಒಂದ್ ಸಾವಿರ ಬಟ್ಟೆ ಕೊಡಿಸ್ತಾರೆ guys.
ನಮ್ಮ ವಿಡಿಯೋ ಇಲ್ಲಿಗೆ ಮುಗಿದಿದೆ.
ಗೈಸ್, ಅದು ಇನ್ನಂಗೆ ಹಿಂಗೆ ಹಿಂಗೆಲ್ಲ ಮಾಡ್ತಾ ಇಲ್ಲೂ ನಾನು ವಿಡಿಯೋ ಮಾಡಲಿಲ್ಲ ಅದನ್ನ. ಇನ್ನೊಂದು ಥರ ಮಾಡ್ತಿದ್ದೆಲ್ಲ ಮಾಡು ನೋಡು, ಎಂಥ ಡೈಲಾಗ್ ಹಾಕ್ತೀನಿ ನಿಂಗೆ.
ಏನ್ ಮಾಡೋದು ಗೈಸ್, ನಮ್ಮಂತ ಸಿಂಗಲ್ಸ್ ಹೊಟ್ಟೆ ಉರಿಸ್ತಾರೆ ಇಂತ ಕಮಿಟೆಡ್ ಆಗಿರೋರು.
ಗೈಸ್, ನನ್ನ ಮುಖ ನೋಡಿ ನಾನು ಕಮಿಟೆಡ್ ಅಂತ ಅನ್ನಿಸ್ತೀನ?
ಈ ಡವ್ವು ಹಿಂಗ ಅನ್ನೋರೇ ಫಸ್ಟ್ ಹಳ್ಳಕ್ ಬಿದ್ದಿರ್ತಾರೆ guys.
ಇಲ್ಲ ಗೈಸ್, ನಾನು pure single guys. Guys, I'm independent woman.
Seventy three K ಅಕ್ಕಂಗೆ.
ಇಲ್ಲ ಗೈಸ್, ಗೈಸ್ ನನ್ನ ಪೇಜ್ ಬಗ್ಗೆ ಮಾತಾಡ್ತವ್ರೆ ಇಲ್ಲಿ. ಏನಂತೆ ಈ ಫೋಟೋಗ್ರಾಫರು ಬರೀ ಏನಿದು ಇದೇನಂತಾರೆ ಈ ಚೌಟ್ರಿನ ಎರಡೆರಡು ರೌಂಡ್ ಸುತ್ಸವ್ರೆ. ಅದರಲ್ಲಿ ಪಾಪ ನಮ್ಮ ಮದುವೆ ಹೆಣ್ಣಿಂದು ಮೇಕಪ್ ಎಲ್ಲ ಅರ್ಧ ಹೋಗ್ಬಿಟ್ಟೈತೆ, ಕರ್ಗೆ ಹೋಯ್ತು.
ನಾಷ್ಟ ಬೇರೆ ತಿಂದಿರೋದೆಲ್ಲ ಕರ್ಗೋಗ್ಬಿಟ್ಟೈತೆ.
ತಿಂದರೆ ಇಷ್ಟು ಪೊಂಗಲ್. ಗೈಸ್, ಇವರಿಬ್ರು ಈ ಥರ ರೆಡಿ ಆಗಿದ್ದಾರೆ, ನಾವಿಬ್ರು ಮಾತ್ರ ಈ ಥರ ರೆಡಿ ಆಗಿದ್ದೀವಿ. ನಾನು ಅನ್ಸಬಿಡ ನೋಡಿ ಗೈಸ್, ನೋಡಿ ಗೈಸ್, ಇದು ಅನ್ಯಾಯ. ನಮ್ಗೆ ಯಾರು ಏನೂ ಹೇಳಿಲ್ಲ, ಪ್ಲ್ಯಾನು ಮಾಡಿಲ್ಲ. ಗುರು, ಈ ಫೋಟೋಗ್ರಾಫರ್ ಭೇದ ಭಾವ ಮಾಡ್ತಾರೆ.
ತವರು ಮನೆ ಬಿಟ್ಟು ಹೊಸ ತವರು ಮನೆ.
ಇವಾಗ ಇವಾಗ ಬೇಕು, ಈ ವಿಡಿಯೋ ಬೇಕು.
ನಾಲ್ಕು ಜನ ಮುಂದೆ ಬನ್ನಿ ಅಮ್ಮ. ಅಮ್ಮ ನೀವೊಂದ್ ಸ್ವಲ್ಪ ಮುಂದೆ.
ಗೈಸ್ ನೋಡಿ, ನಾವೆಲ್ಲ ಅಕ್ಕಿ ಕಾಯಿ ಹಿಡ್ಕೊಂಡ್ ಕೈ ತೋರ್ಸೆ, ಕೈ ತೋರ್ಸೆ. ಗೈಸ್, ಎಲ್ಲರೂ ಹಾಕಾಗೋಯ್ತು, ಎಲ್ಲರೂ ಹಾಕಾಗೋಯ್ತು, ನಾವು ಮಾತ್ರ ವೆಯ್ಟ್ ಮಾಡ್ತಾ ಇದ್ದೀವಿ.
ಸರ್ ಸರಿಯಾಗಿ ಆಗ್ತೀವಿ ಗೈಸ್.
Welcome ಆಗಿ ಎಷ್ಟು ಅವರ್ ಆಯಿತು?
Four hours.
Four hours ಆಯಿತು. ಸೊ ಈಗ ಅದೇ ಫೋರ್ ಅವರ್ಸ್ ಆದಮೇಲೆ
ಇವಾಗ welcome drink ಸಿಗ್ತದೆ ನೋಡಿ ಗೈಸ್.
ಬನ್ನಿ ಗೈಸ್. ಈಗ ಆ ಅಂಕಲ್ಗೆ ಸ್ವಲ್ಪ ತಗೊಳ್ಳೋದಾ? ಹೊಡೆದ್ಬಿಟ್ಬಿಟ್ರೆ ತಗೊಂಡ್ಮೇಲೆ.
ನೋಡಿ ಗೈಸ್, ಇವಳಿಗೆ ಮಾತ್ರ ಫುಲ್ ಹಾಕೊಟ್ಟಾರ, ನನ್ಗೆ ಅರ್ಧನೇ ಅರ್ಧ ಹಾಕೊಟ್ಟಾರೆ ಗೈಸ್.
ಗೈಸ್, ಇವಳೇ ಅರ್ಧ ಹಾಕಿ ತಗೊಂಡಿದ್ದು ಗೈಸ್. ಸೀನಮ್ಮ ಮದುವೆ ಹುಡ್ಗ ಹುಡುಗಿ ಅಲ್ಲಿದ್ದವ್ರೆ. ಸಾರಿ, ಈಗ engegment ಹುಡ್ಗ
engagement ಹುಡ್ಗ ಅಳ್ತುಳ ಅಳ್ತುಳ್ ಕಡೆ.
ಹೆಂಗೈತೆ ಹೆಂಗೈತೆ? ಬಾ ಬಾ ಅಳ್ತೋಳಕ್ ನೋಡೋಣ
ಆದ್ರೂ ಖಾಲಿ ಮಾಡ್ಬೇಕು ಗೈಸ್, ಫುಡ್ ವೇಸ್ಟ್ ಮಾಡ್ಬಾರ್ದು.
ನೀನಿಗೆ.
ನೀನ್ ಚಿನ್ನ ಮರಿ ವಿಡಿಯೋ ಮಾಡ್ತಾ, ನೀನ್ ವಿಡಿಯೋ ಮಾಡು.
ಮಾಡ್ತೀನಿ.
ಗಿಣಿ ಮರಿ.
ಅಯ್ಯೋ ಅಯ್ಯೋ
ಮಾಡಿ ಮೇಡಮ್, ಇಬ್ರು ಇಲ್ಲಿ ನೋಡಿ, ಹಾಗೇ ರೀ.
ನೀನ್ ಫೋಟೋಸ್ ತೆಗಿ, ನಾನು ವಿಡಿಯೋ ಮಾಡ್ತೀನಿ.
ನಾನೇ ವಿಡಿಯೋ ಮಾಡ್ತೀನಿ, ಫೋಟೋಸ್ ತೆಗಿ.
ಫೋಟೋಸ್ ಚೆನ್ನಾಗಿ ತೆಗಿಯಕ್ ಬರಲ್ಲ ನಂಗೆ. ಈ ಫೋಟೋಸ್ ತೆಗಿ, ಕಟ್ ಮಾಡಿ ಸಾಕು.
Uncle. Start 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 bro. Guys, ಏನೇ ಹೇಳಿ ಸಿಂಗಲ್ಸ್ ಬಾಧೆ ಯಾರಿಗೂ ಹೇಳೋಕ್ಕಾಗಲ್ಲ. ಇಲ್ಲಿ ನೋಡೋಣ ಅಂದರೆ ಒಂದು ಒಳ್ಳೆ ಹುಡುಗರೇ ಬಂದಿಲ್ಲ ಕಣ್ರು.
ಇಲ್ಲೊಬ್ರು ಬಂದವ್ರೆ ಗೈಸ್.
ಇವನು ಇದು ಆಲ್ರೆಡಿ ಶೋರೂಮ್ ಗಾಡಿ ಅಲ್ಲ, ಸೆಕೆಂಡ್ ಹ್ಯಾಂಡ್ ಗಾಡಿ ಇದು, ಗ್ಯಾರೇಜಿಂದ ಬಂದಿದೆ.
ಗೈಸ್,
ಗೈಸ್, ನಾವು ಸಿಂಗಲ್ ಗೈಸ್, ನಾವೇನು ಮಾಡೋಕ್ಕಾಗಲ್ಲ ಗೈಸ್. ನಮ್ಮ ಬಾಧೆನ ನಾವು ಯಾರಿಗೂ ಹೇಳ್ಕೊಳಕ್ಕಾಗದೆ ಗೈಸ್. ಈಗ ಅವ್ರನ್ನ ರಿಯಾಕ್ಷನ್ ಕೇಳೋಣ ಗೈಸ್. ಅಕ್ಕ, ಆ, ಅಣ್ಣ.
ನನಗೆ ಹುಡುಗಿರಂದ್ರೆ ಇಷ್ಟ ಇಲ್ಲ. I hate girls.
Hi guys,
Engagement ಎಲ್ಲ ಮುಗೀತು ಗೈಸ್. ಎಂಗೇಜ್ಮೆಂಟ್ ಹುಡುಗಿ ನೋಡಿ ರಿಂಗು ಹಾಕ್ಬಿಟ್ಟವ್ರೆ. ಇವಾಗ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಎಕ್ಸಿಬಿಷನ್ಗೆ ಬಂದಿದ್ದೀವಿ ಮೈಸೂರಲ್ಲಿ. ಏ ತೋರ್ಸಿ ಆ ಕಡೆ ನೋಡಿ ಗೈಸ್, ನಮ್ಮ ಮೈಸೂರು. ಬನ್ನಿ ಗೈಸ್ ಮೈಸೂರಿಗೆ.
ಬರ್ಬೇಡಿ ಜನರೇ, ಬರ್ಬೇಡಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಹೇಳ್ತಾರೆ, ಅದ್ ಏನಾಗೈತೆ ಕತೆಗಳು ನಮ್ಗೆಲ್ಲ ಗೊತ್ತು.
ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಮೈಸೂರು ಎಕ್ಸಿಬಿಷನ್ ಹೋಗ್ತಾ ಇದ್ದೀವಿ.
ಅದೇ ಒಳಗಾಗಲ್ಲ ಅಂದಿದ್ದು.
ಮಾತಾಡ್ತಾ ನೋಡಿ ಈಗ. ಲೇ ಮಾತಾಡೆ. ಇವಳು ನಾನು.
ಯಾಕೆ ಕಳಿಸ್ತೀರ?
ಬೇಗ ಬನ್ನಿ ಅಮ್ಮ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.